Nava Karnataka TV, ಜನಪರ ನ್ಯಾಯಪರ.
ಹುಳಿಯಾರು ಪಟ್ಟಣ ಪಂಚಾಯಿತಿ ಕಚೇರಿ ಮುಂದೆ 26 ದಿನಗಳಿಂದ ನಡೆದಿದ್ದ ರೈತ ಸಂಘದ ಧರಣಿಗೆ ಶಾಸಕರ ಮಧ್ಯ ಪ್ರವೇಶದ ನಂತರ ಪರಿಹಾರ ದಿಕ್ಕು ಕಾಣಿಸಿದೆ. ಶಾಸಕ ಸಿಬಿ ಸುರೇಶ್ ಬಾಬು ಹಾಗೂ ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರ್ ಅವರು ಸೋಮವಾರ ರಾತ್ರಿ ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಶೌಚಾಲಯ ನಿರ್ವಹಣೆ, ಸಂತೆ ಸ್ಥಳಾಂತರ ಹಾಗೂ ಕಸ ವಿಲೇವಾರಿ ಘಟಕ ನಿರ್ಮಾಣದ ಮೂರು ಬೇಡಿಕೆಗಳ ಬಗ್ಗೆ ಆಗಿರುವ ಪ್ರಗತಿ ಹಾಗೂ ಇನ್ನು 10 ದಿನಗಳ ಒಳಗೆ ಕಸ ವಿಲೇವಾರಿ ಘಟಕದ ಕುರಿತು ಜಿಲ್ಲಾಧಿಕಾರಿಗಳ ಅನುಮೋದನೆ ಪಡೆದು ಆರ್ಟಿಸಿಯಲ್ಲಿ ನಮೂದಿಸುವುದಾಗಿ ತಿಳಿಸಿದರು. ಇನ್ನು 6 ತಿಂಗಳ ಒಳಗೆ ಕಸ ವಿಲೇವಾರಿ ಘಟಕ ಕಾರ್ಯ ಆರಂಭ ಮಾಡಿಸುವ ಭರವಸೆ ಕೂಡ ಕೊಟ್ಟಿದ್ದಾರೆ. ತಕ್ಷಣವೇ ನಿರ್ಧಾರ ಮಾಡುವುದಿಲ್ಲ ಎಂದ ಚಂದ್ರಪ್ಪ ಇಂದು ಎಲ್ಲ ಸಂಘಟನೆಗಳ ಜೊತೆ ಚರ್ಚೆ ನಂತರ ನಿರ್ಧಾರ ಪ್ರಕಟಿಸುವುದಾಗಿ ತಿಳಿಸಿದ್ದಾರೆ. ಒಟ್ಟಾರೆ ಧರಣಿ ಅಂತ್ಯ ಕುರಿತು ಇನ್ನೂ ತೀರ್ಮಾನ ಬಾಕಿ ಇದ್ದು, ಅಂತಿಮ ನಿರ್ಧಾರ ರೈತ ಸಂಘದಿಂದ ಶೀಘ್ರದಲ್ಲೇ ಹೊರಬೀಳುತ್ತೆ.